ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ನಾಯಕರು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಪಕ್ಷ ಬಿಟ್ಟು ಬರಲು 100 ಕೋಟಿ ರೂಪಾಯಿ ಆಫರ್ ನೀಡ್ತಾ ಇದ್ದಾರೆ ಅಂತ ಸುಳ್ಳು, ಆಧಾರರಹಿತ ಮತ್ತು ದುರುದ್ದೇಶಪೂರ್ವಕ ಆರೋಪ ಮಾಡ್ತಾ ಇರುವಂತಹ ಮಂಡ್ಯ ಕಾಂಗ್ರೆಸ್ ಶಾಸಕ ರವಿಕುಮಾರ್ ಗಣಿಗ ಅವರ ವಿರುದ್ಧ ಬಿಜೆಪಿ ಮುಖಂಡ ಅಶ್ವಥ್ ನಾರಾಯಣಗೌಡ, ಜಿಲ್ಲಾಧ್ಯಕ್ಷ ಇಂದ್ರೇಶ್ ಅವರ ನೇತೃತ್ವದಲ್ಲಿ ನಗರದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದರು. ಬಿಜೆಪಿ ಮುಖಂಡ ಅಶ್ವಥ್ ನಾರಾಯಣಗೌಡ ಮಾತನಾಡಿ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗಣಿಗ ರವಿಕುಮಾರ್ ಅವರು ಮಾಧ್ಯಮಗಳನ್ನು ಉದ್ದೇಶಿಸಿ ಒಂದು ಹೇಳಿಕೆಯನ್ನ ನೀಡಿದ್ದು, ಸದರಿ ಈ ಹೇಳಿಕೆಯಲ್ಲಿ ಬಿಜೆಪಿ ಕೇಂದ್ರ ನಾಯಕರುಗಳಾದಂಥ ಬಿಎಲ್ ಸಂತೋಷ್, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಹಾಗೂ ಕೇಂದ್ರ ಸಚಿವರಾದ HD Kumaraswamy ಹಾಗೂ ಮುಂತಾದ ನಾಯಕರುಗಳು ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಪತನಗೊಳಿಸಲು ಆಪರೇಷನ್ ಕಮಲ ಮಾಡುವುದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕಾಗಿ ಬ್ರೋಕರ್ಗಳು ನಮ್ಮ ಶಾಸಕರಿಗೆ ಕರೆ ಮಾಡಿ 100 ಕೋಟಿ ರೆಡಿ ಇದೆ ಬನ್ನಿ ಅಂತ ಹೇಳ್ತಿದ್ದಾರೆ ಅಂತ ಆಧಾರರಹಿತ ಹೇಳಿಕೆಗಳನ್ನು ನೀಡಿರ್ತಾರೆ. ಈ ಹೇಳಿಕೆಯು ಸುಳ್ಳು ಹೇಳಿಕೆಯಾಗಿದ್ದು, ಇಂಥ ಹೇಳಿಕೆಯಿಂದ ನಮ್ಮ ಪಕ್ಷದ ವರ್ಚಸ್ಸಿಗೆ ತೀವ್ರ ಧಕ್ಕೆಯಾಗುವ ಸಂಭವವಿರುತ್ತೆ ಹಾಗೂ ಜನಮಾನಸದಲ್ಲಿ ನಮ್ಮ ಪಕ್ಷ ಹಾಗೂ ನಾಯಕರುಗಳ ವಿರುದ್ಧ ಕೆಟ್ಟ ಅಭಿಪ್ರಾಯ ಮೂಡುವ ಸಾಧ್ಯತೆ ಇರುತ್ತೆ ಮತ್ತು ನಮ್ಮ ಪಕ್ಷದ ವಿಶ್ವಾಸಾರ್ಹತೆಗೆ ಧಕ್ಕೆ ತರುವಂತಹ ಕುಟಿಲ ಪ್ರಯತ್ನವಾಗಿರುತ್ತೆ. ಆದ್ದರಿಂದ ಶಾಸಕ ಗಣಿಗ ರವಿಕುಮಾರ್ ಅವರ ವಿರುದ್ಧ ಪ್ರಕರಣ ದಾಖಲಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಶಾಸಕರು ಗಣಿಗ ರವಿಯವರು ನಮ್ಮ ಪಕ್ಷದ ವರಿಷ್ಠರ ಮೇಲೆ, ಸಂತೋಷ್ ಅವರ ಬಗ್ಗೆ, ಪ್ರಹ್ಲಾದ್ ಜೋಶಿಯವ್ರ ಬಗ್ಗೆ, ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಮತ್ತು ನಮ್ಮ ಪಕ್ಷದ ಕೆಲವು ವರಿಷ್ಠ ನಾಯಕರ ವಿರುದ್ಧವಾಗಿ ಒಂದು ತಪ್ಪು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಿನ ಶಾಸಕರಿಗೆ BJPಯ ವರಿಷ್ಠರು 100 ಕೋಟಿ 50 ಕೋಟಿ ಆಫರನ್ನು ನೀಡಿ ಪಕ್ಷಾಂತರ ಮಾಡಲಿಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಅನ್ನತಕ್ಕಂಥ ಒಂದು ಫಾಲ್ಸ್ ಅಲಿಗೇಷನನ್ನು ಈ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಗಣಿಗ ರವಿಯವರು ಮಾಡಿದ್ದಾರೆ. ಗಣಿಗ ರವಿಯವರು ಮಂಡ್ಯ ಜಿಲ್ಲೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕರು. ತಾವು ಕೆಲಸಗಳನ್ನು ಮಾಡಿ ತಮ್ಮ ಸಾಧನೆಗಳನ್ನು ತೋರಿಸ್ಕೊಂಡು ಜನರ ಮಧ್ಯದಲ್ಲಿ ಪ್ರಚಲಿತದಲ್ಲಿ ಇರಬೇಕೇ ಹೊರತು ಈ ರೀತಿ ಫಾಲ್ಸ್ ಅಲಿಗೇಷನ್ ಮಾಡಿಕೊಂಡು, ಬೇಸ್ಲೆಸ್ ಅಲಿಗೇಷನನ್ನು ಮಾಡಿಕೊಂಡು ಸುದ್ದಿನಲ್ಲಿರುವಂಥದ್ದನ್ನು ಬಿಡಬೇಕು. ಇದುವರೆಗೂ ಇದೇ ರೀತಿ ಫಾಲ್ಸ್ ಅಲಿಗೇಷನ್ ಮಾಡ್ಕೊಂಡು ಬಂದರು DK Shivakumar, ಸಿದ್ದರಾಮಯ್ಯವರು ನಮ್ಮ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ನಮ್ಮ ಸರ್ಕಾರದ ಶಾಸಕರನ್ನು ಖರೀದಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನತಕ್ಕಂಥದ್ದು. ನಾನು ಇವ್ರಿಗೊಂದು ಪ್ರಶ್ನೆಯನ್ನು ಕೇಳ್ತೀನಿ. ಕಾಂಗ್ರೆಸ್ಸಿನ ಶಾಸಕರು ಮಾರ್ಕೆಟಲ್ಲಿ ಸಿಗೋ ತರಕಾರಿ ಥರ ವ್ಯಾಪಾರಕ್ಕೆ ಏನಾರ ಕೂತಿದ್ದಾರೆ? ಹಂಗಿದ್ಮೇಲೆ ದುಡ್ಡು ಕೊಟ್ಟರೆ ಯಾರ ಜೊತೆ ಬೇಕಾದ್ರೂ ಹೋಗ್ತಾರ? ಅಷ್ಟು ಹೀನ ಪರಿಸ್ಥಿತಿಗೆ ಕಾಂಗ್ರೆಸ್ಸಿನ ಶಾಸಕರು ಬಂದು ನಿಂತಿದ್ದಾರ? ಆ ರೀತಿ ಗಣಿಗ ರವಿಯವರು ಕಾಂಗ್ರೆಸ್ಸಿನ ಶಾಸಕರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಕಾಂಗ್ರೆಸ್ಸಿನ ಶಾಸಕರು ಮತ್ತು ಆ ಪಕ್ಷದ ಮನಸ್ಥಿತಿ ಏನಿದೆ ಅನ್ನುವಂಥದ್ದು ಅರ್ಥ ಆಗ್ತದೆ. ಇವತ್ತು ನಾವು ಅವ್ರ ವಿರುದ್ಧವಾಗಿ ಒಂದು ದೂರನ್ನು ದಾಖಲಿಸ್ತೀವಿ. ಇವತ್ತು ರಾಜ್ಯದ ಬೇರೆ ಬೇರೆ ಜಾಗಗಳಲ್ಲೂ ಸಹ ದೂರನ್ನು ಕೊಟ್ಟಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ದೂರನ್ನು ಕೊಟ್ಟು ಫಾಲ್ಸ್ ಅಲಿಗೇಷನ್ಸ್ ಮೇಲೆ ಅವ್ರ ಮೇಲೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅವ್ರ ಮೇಲೆ FIR ಅನ್ನು ಹಾಕಬೇಕು, ಕೇಸನ್ನು ಹಾಕಬೇಕು ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಇದೆ.
ಗಣಿಗ ರವಿಯವರು ಈ ಥರದ್ದು ಫಾಲ್ಸ್ ಅಲಿಗೇಷನ್ ಮಾಡೋದು ಬಿಟ್ಟು, ಇವತ್ತು KRS dam ನೀರು ತುಂಬಿ ಹರಿದು ಹೋಗ್ತಾ ಇದೆ ಸಮುದ್ರಕ್ಕೆ. ಇವತ್ತಿನ್ನೂ ಮಂಡ್ಯ ಜಿಲ್ಲೆಯಲ್ಲಿ ಒಂದೇ ಒಂದು ಕೆರೆಗಳಿಗೆ ನೀರನ್ನು ತುಂಬಿಸುವಂಥ ಕೆಲಸವನ್ನು ಮಾಡ್ತಾಯಿಲ್ಲ. ಚೆಲುವರಾಯಸ್ವಾಮಿಯವರು, ಗಣಿಗ ರವಿಯವರು, ಉದಯ್ ಅವರು, ಕಾಂಗ್ರೆಸ್ಸಿನ ಶಾಸಕರು ಮೊದಲು ಈ ಜಿಲ್ಲೆಯಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆರೆಗಳ ನೀರು ತುಂಬಿಸುವಂಥದ್ದು, ಜಿಲ್ಲೆ ಯೋಜನೆಗಳನ್ನು ತರ್ತಕ್ಕಂಥದ್ದು, ಕೆಲಸಗಳನ್ನು ಮಾಡುವಂಥ ಕೆಲಸವನ್ನು ಮಾಡಲಿ. ಅದು ಬಿಟ್ಟು ಹಾದಿ ಬೀದಿನಲ್ಲಿ ಕೂಗುಮಾರಿಗಳ ಥರ ಈ ರೀತಿ BJಪಿಯರ ವಿರುದ್ಧವಾಗಿ ಅಲಿಗೇಷನ್ ಮಾಡೋದನ್ನು ಬಿಡಬೇಕು. ಇದೇ ರೀತಿ ಮಾಡಿದ್ರೆ ಅವ್ರ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ರಮ ತಗೊಳ್ಳೋದಕ್ಕೆ ನಾವು ನ್ಯಾಯಾಂಗವನ್ನು ಮೊರೆ ಹೋಗಬೇಕಾಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಮುಖಂಡರಾದ ವಿವೇಕ್, ಪಾನಾ ಸುರೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.